ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. job info ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ, ರೀಸೆಂಟಾಗಿ ನೋಟಿಫಿಕೇಷನ್ ಆದಂಥ ಸಹಾಯಕ ಸಂಚಾರ ನಿರೀಕ್ಷಕ NWKRTC ಹಾಗೂ ಕಂಡಕ್ಟರ್ KKRTCಯಲ್ಲಿ ಕಾಲ್ ಮಾಡಿದಂಥ ಒಂದು ಹುದ್ದೆಗಳ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಯಾವುದೇ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿರ್ಬೋದು ಹಾಗೂ ಇತರೆ ಇಲಾಖೆಗೆ ಸಂಬಂಧಪಟ್ಟಂಥ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆ ಬಂದುಬಿಟ್ಟು ಸ್ನೇಹಿತರೆ, ಜನವರಿ 25ನೇ ತಾರೀಕಿಗೂ ಕೂಡ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ಕೂಡ KE ಈಗಾಗಲೇ ದಿನಾಂಕವನ್ನು ಪ್ರಕಟಗೊಳಿಸಿದೆ. ಹಾಗೆ ಎಷ್ಟು ಜನ ಅಭ್ಯರ್ಥಿಗಳು ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ನೋಡೋದಾದರೆ ಸ್ನೇಹಿತರೆ, ಸುಮಾರು 60,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಪರೀಕ್ಷೆಗೆ ನೋಂದಣಿಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಈ ಹುದ್ದೆಗೆ ಬಂದ್ಬಿಟ್ಟು ಕೆಲಸ ಏನು ಅಂತಂದರೆ ಸ್ನೇಹಿತರೆ, ಇದು ಕೂಡ ಒಂದು ವರ್ಷದ ಅವಧಿಗೆ ಕಂಡಕ್ಟರ್ ಏನು ಕೊಡ್ತಾರೆ 14,000 ಸ್ಟೈಪಂಡು, ನಿಮಗೂ ಕೂಡ 14,000 ರೂಪಾಯಿಗಳ ಒಂದು ಸ್ಟೈಪಂಡನ್ನು ಕೊಡ್ತಾರೆ. ನಿಮ್ಮ ಕೆಲಸ ಬಂದುಬಿಟ್ಟು ಡಿಪೋಗಳಲ್ಲಿ ಇವರ ಮಾರ್ಗಗಳಿಗೆ ಕಂಡಕ್ಟರ್ಗಳನ್ನು, ಚಾಲನಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡುವುದು ಹಾಗೂ ಕೆಲವು ಸಂದರ್ಭಗಳಲ್ಲಿ ಚೆಕಿಂಗ್ ಇನ್ಸ್ಪೆಕ್ಟರ್ಗಳ ಜೊತೆ ಕೆಲಸ ಕೂಡ ಇರ್ತದೆ ಸ್ನೇಹಿತರೆ. ಒಟ್ಟಾಗಿ ನೀವು ಹೇಳೋದಾದರೆ ಚಾಲನಾ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ನಡುವಿನ ಕೊಂಡಿ ಯಾವ ರೀತಿ ಕೊಂಡಿಯಾಗಿರ್ತದೋ ಆ ರೀತಿಯಾಗಿ ನಿರಂತರವಾದಂಥ ನಿಮ್ಮದು ಕೂಡ ಅಪಾರ ಸೇವೆ ಇದೆ ಸ್ನೇಹಿತರೆ. ಈ ಒಂದು ಇಲಾಖೆಯಲ್ಲಿ ಸಾರ್ವಜನಿಕರ ಒಂದು ಸೇವೆಗೆ ಇದು ಕೂಡ ಒಂದು ಉತ್ತಮವಾದಂಥ ಪ್ಲಾಟ್ಫಾರ್ಮ್ ಆಗಿದೆ. ನಿರಂತರವಾಗಿ ನೀವು ಚಾಲನಾ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ಮಧ್ಯೆ ಕಾಂಟ್ಯಾಕ್ಟಲ್ಲಿ ಇರ್ತೀರಿ. ಯಾವುದೇ ಒಂದು ಬಸ್ಸು ಡಿಪೋದಿಂದ ಔಟ್ ಆದರೆ ಡಿಪೋಗೆ ಬರೋವರೆಗೂ ಕೂಡ ಏನೇ ಒಂದು ಸಮಸ್ಯೆಗಳಾದರೂ ಕೂಡ ಅದು ನಿಮ್ಮ ಮಾಹಿತಿ ತಕ್ಷಣ ಕೂಡ ನಿಮಗೆ ಮಾಹಿತಿ ಬರ್ತದೆ. ನಿಮ್ಮಿಂದ ಮೇಲಾಧಿಕಾರಿಗೂ ಕೂಡ ಮಾಹಿತಿ ಹೋಗುವಂಥದ್ದು. ಇದು ಒಂದು ಉತ್ತಮವಾದಂಥ ಸೇವಾ ಪ್ಲಾಟ್ಫಾರ್ಮ್ ಕೂಡ ಆಗಿದೆ. ಅದೇ ರೀತಿಯಾಗಿ ಇನ್ನು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕ ಹುದ್ದೆಗಳಿಗೆ ಸಂಬಂಧ ಸುಮಾರು 300ಕ್ಕೂ ಹೆಚ್ಚು ಹುದ್ದೆಗಳು ಕೂಡ ಇದ್ದವು ಸ್ನೇಹಿತರೆ. ಇಲ್ಲಿಯೂ ಕೂಡ 40,000ಕ್ಕೂ ಅಧಿಕ ಹೆಚ್ಚಿನ ಒಂದು ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಪರೀಕ್ಷೆಗೆ ನೋಂದಣಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದು ಕೂಡ ಒಂದು ವರ್ಷಗಳ ಅವಧಿಗೆ 14,000 ರೂಪಾಯಿಯನ್ನು ಕೊಡ್ತಾರೆ. ಆನಂತರ 18,600ರಿಂದ ಬೇಸಿಕ್ ಕೂಡ ಸ್ಟಾರ್ಟ್ ಆಗ್ತದೆ. DA, HRA plus ಇದು ಕೂಡ ಆ್ಯಡಾಗಿ ಬರ್ತದೆ, ಬಾಟಾ ಕೂಡ ಆ್ಯಡಾಗಿ ಬರ್ತದೆ. ಸ್ನೇಹಿತರೆ, ಒಂದು ವರ್ಷದ ಅವಧಿಗೆ ತರಬೇತಿ ಪೀರಿಯಡನ್ನು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದರೆ ಕೂಡ ಇದು ಕೂಡ ಒಂದು ಒಳ್ಳೆಯ ಜಾಬ್ ಆಗಿರ್ತದೆ. ಕಲ್ಯಾಣ ಕರ್ನಾಟಕ ಆದ್ದರಿಂದ ಇದು ಕೂಡ ಕಲಬುರಗಿ ಮತ್ತು ಕಲಬುರಗಿ, ಬಾಗಲಕೋಟ್, ಕೊಪ್ಪಳ, ವಿಜಯನಗರ, ಬೀದರ್ ಈ ಒಂದು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಣೆ ಇರ್ತದೆ ಸ್ನೇಹಿತರೆ. ಈ ಒಂದು ಪರೀಕ್ಷೆಗಳು ಕೂಡ ಜನವರಿ 25ನೇ ತಾರೀಕಿನಂದು ಇರೋದರಿಂದ ಎಲ್ಲ ಒಂದು ಅಭ್ಯರ್ಥಿಗಳು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಎಲ್ಲ ಕೂಡ ನಿಮ್ಮ ಕೊನೆಯದಾದಂಥ ಒಂದು ಓದಿನ ತಯಾರಿಯನ್ನು ನಿರಂತರವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ಬಹುಬೇಗ KEA notification ಬಹಳ ಒಂದು ವೇಗದ ಗತಿಯಲ್ಲಿ ಕೂಡ ಮಾಡ್ತಾರೆ. ಏನು ಪರೀಕ್ಷೆ ಆದ ಕೇವಲ 2 ಅಥವಾ 2.5 ತಿಂಗಳಲ್ಲಿ ನಿಮ್ಮ ಎಲ್ಲ ಅಂಕ ಪಟ್ಟಿಯನ್ನು ನಿಗಮಗಳಿಗೆ ಸಲ್ಲಿಸಿ, ಅಲ್ಲೂ ಕೂಡ ನಿಗಮದಲ್ಲೂ ಅಷ್ಟೇ ಪಾರದರ್ಶಕವಾಗಿ ಒಂದು ವಿತಿನ್ 2 ಆರ್ 3 ಮಂತ್ಸಲ್ಲಿ ಕೂಡ ನೇಮಕಾತಿ ಮುಗಿದು ನಿಮ್ಮನ್ನು ಜಾಯಿನ್ ಮಾಡ್ಕುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿ ಏನಾದರೂ ಬಂದರೆ ನಾವು ನಿರಂತರವಾಗಿ ನಿಮಗೆ ತಿಳಿಸ್ತಾ ಇರ್ತೀವಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಇತರೆ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.